ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ಹೆಲ್ದಿ ಆಗಿರುವಂಥ ನವಣೆ ಪಲಾವು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರುವ. ಸೂಪರ್ ಈಸಿ ಇದೆ ಮಾಡಲಿಕ್ಕೆ. ಹಿಂದಿನ ದಿನ ನೆನೆಸಿ ಹಾಕಿಕೊಂಡಂಥ ನವಣೆಯನ್ನು ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನವಣೆ ಎಂಟು ಗಂಟೆ ಸೋಕ್ ಮಾಡಬೇಕು ಕಂಪಲ್ಸರಿ, ಹಾಗೇನೆ ಯೂಸ್ ಮಾಡಬಾರ್ದು. ಅದಾದ ನಂತರ ಬಟಾಣಿ, ನೆಲಕಡಲೆ, ಕ್ಯಾಶು ಇದನ್ನು ಸಹ ಸ್ವಲ್ಪ ನೆನೆಸಿ ಹಾಕೊಂಡಿದ್ದೆ. ತರಕಾರಿ ಸ್ವಲ್ಪ ಬೀನ್ಸ್, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, ಇದು ಇಷ್ಟನ್ನು ನಾನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಮೊದಲಿಗೆ ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕು. ತುಪ್ಪದ ಫ್ಲೇವರ್ ಬಹಳ ಚೆನ್ನಾಗಿ ಬರ್ತದೆ ಪಲಾವಿಗೆ. ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸು ಏನುಂಟು ಇದನ್ನು ನಾವು ಈ ಕುಟ್ಟಾಣಿಗೆಯಿಂದ ಹೀಗೆ ಜಜ್ಜಿ ಹಾಕೊಳ್ಳೋದ್ರಿಂದ ಅದರ ಫ್ಲೇವರ್ ಸೂಪರ್ ಆಗಿರ್ತದೆ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇದು ಫ್ರೈ ಇದು ಆಗ್ತಿದ್ದ ಹಾಗೆ ಇದಕ್ಕೆ ಒಂದು ದೊಡ್ಡ ಹೆಚ್ಚಿಟ್ಟುಕೊಂಡಂಥ ನೀರುಳ್ಳಿಯನ್ನು ಸಹ ಹಾಕಿ ನೀಟಾಗಿ ಕಂದು ಬಣ್ಣಕ್ಕೆ ಬರುವವರೆಗೆ ನಾವಿದನ್ನು ಫ್ರೈ ಮಾಡಬೇಕಾಗ್ತದೆ. ಸೊ ಇದೊಂದು ಸಿಂಪಲ್ ಆದಂಥ ರೆಸಿಪಿ ಮತ್ತು ಹೆಲ್ದಿ ಆದಂಥ ರೆಸಿಪಿ. ಖಂಡಿತ ಮನೆಯಲ್ಲಿ ನೀವು ಒಂದ್ಸತಿ ಟ್ರೈ ಮಾಡ್ಬೋದು. ಇದು ಫ್ರೈ ಆಗ್ತಿದ್ದ ಹಾಗೆ ಇದಕ್ಕೆ ನಾವು ಸ್ವಲ್ಪ ಬೀನ್ಸ್ ಮತ್ತು ಕ್ಯಾರೆಟನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಸ್ವಲ್ಪ ಇದರ ತುಪ್ಪದಲ್ಲಿ ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ನೆನೆಸಿಟ್ಟುಕೊಂಡಂಥ ಎಲ್ಲ ಕಾಳುಗಳನ್ನು ಸಹ ಇದಕ್ಕೆ ಹಾಕಿಕೊಂಡು ಇದನ್ನು ಸಹ ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿಯಾಗಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದಕ್ಕೆ ಬೇಕಾಗುವಂಥ ಮಸಾಲ ಐಟಮ್ಸನ್ನೆಲ್ಲ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಮೊದಲಿಗೆ ಒಂದು ಕಾಲು ಸ್ಪೂನ್ನಷ್ಟು ಅರಶಿನ, ಅದೇ ರೀತಿಯಾಗಿ ಒಂದು ಸ್ಪೂನ್ನಷ್ಟು ಒಳ್ಳೆ ಮೆಣಸಿನ ಹುಡಿ, ಅರ್ಧ ಸ್ಪೂನ್ ಕೊತ್ತಂಬರಿ ಹುಡಿ, ಕಾಲು ಸ್ಪೂನ್ನಷ್ಟು ಜೀರಿಗೆ, ಇದು ಇಷ್ಟನ್ನು ಹಾಕ್ಕೊಂಡು ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಬೇಕು. ಸೊ ಇದು ಮಿಕ್ಸ್ ಆಗುವಾಗ ಸ್ವಲ್ಪ ಗರಂ ಮಸಾಲೆಯನ್ನು ಸಹ ನಾನಿಲ್ಲಿ ಆ್ಯಡ್ ಮಾಡಿಕೊಂಡೆ, ಸ್ವಲ್ಪ ಪರಿಮಳ ಒಳ್ಳೆ ರೀತಿಯಲ್ಲಿ ಬರ್ತದೆ. ಅದಾದ ನಂತರ ಕ್ಲೀನ್ ಮಾಡಿಟ್ಟುಕೊಂಡಂಥ ನವಣೆಯನ್ನು ಹಾಕಿ ಅದನ್ನು ಸಹ ಒಂದು ಎರಡು ನಿಮಿಷಗಳ ಕಾಲ ಹೀಗೇ ಇದರೊಟ್ಟಿಗೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಕಪ್ ನವಣೆಯನ್ನು ತಗೊಂಡಿದ್ದೇನೆ ನಾನಿಲ್ಲಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಒಂದು ಅರ್ಧದಷ್ಟು ಲಿಂಬೆಯನ್ನು ಸಹ ಹಿಂಡಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಕಪ್ ನವಣೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಸೊ ಉಪ್ಪನ್ನೆಲ್ಲ ಕರೆಕ್ಟ್ ಬ್ಯಾಲೆನ್ಸ್ ಮಾಡಿ ಅದಾದ ನಂತರ ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಕ್ಕರ್ದು ಲಿಡ್ ಮುಚ್ಚಿ ಒಂದು ವಿಸಿಲ್ ತೆಗೆದ್ರೆ ನಮ್ಮ ಸೂಪರ್ ಹೆಲ್ದಿ ಆಗಿರುವಂತಹ ನವಣೆ ಪಲಾವ್ ಸವಿಲಿಕ್ಕೆ ರೆಡಿ ಆಗ್ತದೆ. ಈಸಿ ಉಂಟು, ಮನೆಯಲ್ಲಿ ಒಂದ್ಸತಿ ಮಾಡಬಹುದು. ನೋಡ್ಬೋದು ಫ್ರೆಂಡ್ಸ್, ಸೂಪರ್ ಆದಂಥ ನವಣೆ ಪಲಾವ್ ರೆಡಿಯಾಗಿದೆ. ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಟ್ಟಿಗೆ ಬರ್ತೇನೆ. Bye bye, take care.